We are Marwadi girls on a trip. Of course we carry cash and not cards.
We are ಮಿಂಡ್ರಿ Boys on a trip. Usually we don't carry much cash in wallet. Instead of that. Hello, ಎಲ್ಲಿದ್ದೀರಾ? ಶುಂಠಿ ಔಷಧಿ ಹೊಡಿತಿದ್ದೆ. ವಾ, ಶುಂಠಿ ಔಷಧಿ ಹೊಡಿತಿದ್ದಾ? ನಾನು ಇಲ್ಲೇ ಥೈಲ್ಯಾಂಡಿಗೆ ಬಂದಿದ್ದೆ, ಮಸಾಜ್ ಮಾಡಿಸ್ಕೋಬೇಕಾಗಿತ್ತು. ಅಮೌಂಟ್ ಶಾರ್ಟೇಜ್ ಆಗ್ಬಿಟ್ಟದೆ. ಒಂದು 20,000 ರೂಪಾಯಿ ಇದ್ರೆ ಫೋನ್ ಪೇ ಮಾಡಿ ಹೇಳ್ತೀನಿ. ಹಾ, ಇದೇ ನಂಬರ್ ಮಾಡು. Simple.
We are Marwari girls on a trip. Of course, we are going to shop over budget.
ಏ, of course we are ಮಿಂಡ್ರಿ Boys, but we never carry dozen ಗಟ್ಟಲೆ ಬಟ್ಟೆ and all for trips. ನಮ್ದು ಏನಿದ್ರು ಮುಚ್ಕೊಳಕ್ ಒಂದು ಕಾಚ, ಉಡ್ಕೊಳಕ್ ಒಂದು ಪಂಚೆ, ಹಾಕೊಳಕ್ ಒಂದ್ ಜೊತೆ ಬಟ್ಟೆ ಇದ್ರೆ 10 days trip finish in the same costume.
We are Marwari girls on a trip. Of course, our dad's gonna pay for our 5-star stay.
We are ಮಿಂಡ್ರಿ Boys on a trip, but we are very ಸ್ವಾಭಿಮಾನಿಸ್. You know, we usually don't ask anything from our father. ಕೇಳಿದ್ರೆ ಕೊಡ್ಸೋದಿಲ್ಲ, ಮೆಟ್ ಮೆಟ್ನಲ್ಲಿ ಹೊಡಿತಾರೆ. But we try to adjust with strangers. Come, let me show. ನಾವು ಗೊತ್ತಲ್ಲ ಯಾರು ಅಂತ. Hi sir. Sir, do you have any ladies in your room? Sister, daughter, wife?
Why?
To sleep, sir.
We are Marwadi girls on a trip. Of course our mom is gonna call us every hour.
Of course we ಮಿಂಡ್ರಿ Boys on a trip. My mom won't call me hour hourly to me. She knows ನಾನೆಲ್ಲೋ ಆಯ್ಕ ತಿಂತ ಇರ್ತೀನಿ ಅಂತ. Instead of that, I will only call her to show places. Hello ಅಮ್ಮ, ಏನ್ ಮಾಡ್ತಾ ಇದ್ಯಾ? ನಾನಿಲ್ಲೇ ಬೀಚಲ್ಲಿ ಮೈ ತೊಕತಾ ಇದ್ದೆ. ಆಮೇಲೆ ಏನ್ ಗೊತ್ತೇನಮ್ಮ?
Başladı. Hazır. Al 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 al.
ಇಲ್ಲಿ ಎಸಿಬೇಡಿ ಕಣ್ರಪ್ಪ, ತಗೊಂಡೋಗ್ಬಿಟ್ಟು ಶಿವಗಂಗೆ ಬೆಟ್ಟದ ಮೇಲಿಂದ ತೆಗ್ದು ಎಸ್ಬಿಡಿ ಅತ್ಲಾಗ ಹೇಳ್ತೀನಿ. ಥು, ನಿಮ್ ಜನ್ಮಕ್ಕೆ ಇಷ್ಟು ಬೆಂಕಿ ಯಾಕ? ನೀವಿಲ್ಲಿ ವಿಡಿಯೋ ತಗೊಂಡು ಲೈಕ್ ಕಮೆಂಟ್ಸ್ಗೋಸ್ಕರ ಎಷ್ಟ್ಕೊಂಡು ಮಜಾ ಮಾಡ್ಬಿಡಿ ನಮ್ಮನ್ನ. ನಮ್ಮ ಬ್ರೈನ್ಗಳೆಲ್ಲ ಲೂಸ್ ಕಲೆಕ್ಷನ್ ಆಗ್ಬಿಟ್ಟು ನಾವು ಬೆಳೆದು ದೊಡ್ಡವರಾದ್ಮೇಲೆ ವೆಂಕಿ ಕ್ರೇಜಿ, ದೀಪಕ್ ಗೌಡ, ರಕ್ಷಕ್ ಬುಲೆಟ್, ಕಾಪಿನಾಡು ಚಂದುಗಳು ಆಗ್ಬಿಡ್ತೀವಿ. ಅವಾಗ ಸಮಾಜದಲ್ಲಿ ತಲೆ ಎತ್ಕೊಂಡು ಬದುಕಕ್ಕಾಯ್ತದ? ಎಲ್ಲಿ ಹೋದ್ರು ಲೂಜ್ ಬೋಳಿ ಮಗ, ಮೆಂಟ್ಲು ಮುಂಡೆ ಮಗ ಅಂತ ಅನ್ಸ್ಕೊಂಡು. ಈ ಸೀರೆ ಉಡ್ಸ್ಬೇಕಾಗಿದ್ದ ತೆಗ್ದು ಎಸಿಯಕ್ಕೆ, ಈ ಸೀರೆ ಉಟ್ಬೇಕಾಗಿತ್ತ ನಿಮ್ಮ ಹೊಟ್ಟೆಲ್ ನಾನು. ಅವತ್ತೊಂದು ರಾತ್ರಿ ಸುಮ್ಮನೆ ಮಲ್ಕೊಳಕ್ ಏನಾಗಿತ್ತು ನಿಮ್ಮಿಬ್ರಿಗೂ?
Al al. Allah seni var ya.
ಮಕ್ಕಳೇ ಬೇಡ ಅಂತಾರೆ ಮಕ್ಕಳ ಹೆತ್ತವರು, ಮಕ್ಕಳ ಹೆತ್ತವರು.